ನಮಸ್ತೆ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my Kannada channel. Kannada ವಾಹಿನಿಗೆ ಸ್ವಾಗತ. ನಾವು ಕಾಗುಣಿತ ಬರೆಯುವುದನ್ನು ಮತ್ತು ಓದುವುದನ್ನು ಕಲಿಯೋಣ. Today we will learn how to write and read ಕಾಗುಣಿತ. Okay, let us start. First one is ಕ ವರ್ಗದ ಅಕ್ಷರಗಳ ಕಾಗುಣಿತ. ಮೊದಲನೆಯದು ಕ ವರ್ಗದ ಅಕ್ಷರಗಳ ಕಾಗುಣಿತ. ಖ ವರ್ಗ ಮೀನ್ಸ್ ಖ ಗ್ರೂಪ್. ಖ ಖ ಗ ಗ ಞ ಖ ಗ್ರೂಪ್. ಓಕೆ ನಾ ಓಕೆ I will read. ಕ ಕ ಕಿ ಕೀ ಕು ಕು ಕೃ ಕೆ ಕೆ ಕೈ ಕೋ ಕೋ ಕೌ ಕಂ ಕಹ. This guy is ಅಲ್ಪ ಪ್ರಾಣ. ಇದು ಅಲ್ಪ ಪ್ರಾಣ, ಇದು ಮಹಾಪ್ರಾಣ. ಖ ಖ ಖ ಖಿ ಖೀ ಕು ಖು ಕೃ ಕೆ ಖೇ ಖೈ ಖೋ ಖೋ ಕೌ ಖಂ ಕಹ. ಗ ಗ ಗಿ ಗೀ ಗು ಗು ಗೃ ಗೆ ಗೆ ಗೈ ಗೋ ಗೋ ಗೌ ಗಂ ಗಹ. ಘ ಘ ಘಿ ಘಿ ಗು ಘು ಗೃ ಘೆ ಘೇ ಘೈ ಘೋ ಘೋ ಘೌ ಘಂ ಗಹ. ಇದು ಇಲ್ಲಿ ಞ ಇದೆ, ಇದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಚ ವರ್ಗದ ಅಕ್ಷರಗಳ ಕಾಗುಣಿತ. ಚ ವರ್ಗ ಮೀನ್ಸ್ ಚ ಗ್ರೂಪ್. ಚ ಚ ಜ ಜ ಞ. ಓಕೆ. ಚ ಚ ಚಿ ಚೀ ಚು ಚೂ ಚೃ ಚೆ ಚೇ ಚೈ ಚೋ ಚೋ ಚೌ ಚಂ ಚಹ. ನೆಕ್ಸ್ಟ್ ಒನ್ is ಮಹಾಪ್ರಾಣ ಚ. ಮಹಾಪ್ರಾಣ ಚ ಇದು. ಚ ಛ ಚಿ ಛೀ ಚು ಛೂ ಚೃ ಚೆ ಚೇ ಚೈ ಚೋ ಚೋ ಚೌ ಚಂ ಚಹ. ಜ ಜ ಜಿ ಜೀ ಜು ಜೂ ಜೃ ಜೆ ಜೇ ಜೈ ಜೋ ಜೋ ಜೌ ಜಂ ಜಹ. This one ಇದು ಮಹಾಪ್ರಾಣ. This one is ಮಹಾಪ್ರಾಣ ಜ. ಝ ಝ ಜಿ ಝಿ ಜು ಝು ಜೃ ಜೆ ಜೇ ಜೈ ಜೋ ಝೋ ಝೌ ಜಂ ಜಹ.
ನೆಕ್ಸ್ಟ್ ಟ ವರ್ಗದ ಅಕ್ಷರಗಳ ಕಾಗುಣಿತ. ಟ ವರ್ಗ ಮೀನ್ಸ್ ಟ ಗ್ರೂಪ್. ಟ ಠ, ಟಿ ಟಿ, ಟು ಟು, ಟ್ರ, ಟೇ ಟೇ, ಟೈ, ಟೋ ಟೋ, ಟೌ, ಟಂ ಟಹ. ನಾವು ಇದು ಅಲ್ಪಪ್ರಾಣ ಟ, ಇದು ಮಹಾಪ್ರಾಣ ಟ. ಟ ಠ, ಠ ಠ, ಟಿ ಠೀ, ಟು ಟು, ಟ್ರ, ಟೇ ಠೇ, ಠೈ, ಟೋ ಠೋ, ಠೌ, ಠಂ ಟಹ. ಡ ಡ, ಡಿ ಡಿ, do do, ಡ್ರ, ಡೇ ಡೇ, ಡೈ, ಡೋ ಡೋ, ಡೌ, ಡಂ ಡಹ. ಢ ಢ, ಢಿ ಢಿ, ಡು ಢು, ಡ್ರ, ಡೇ ಢೇ, ಧೈ, ಢೋ ಡೋ, ಡೌ, ಡಂ ಡಹ. ಣ ಣ, ಣಿ ಣೀ, ನು ಣೂ, ನೃ, ನೇ ನೇ, ನೈ, ನೋ ನೋ, now, ನಂ ನಃ. ಈಗ ತಾ ವರ್ಗದ ಅಕ್ಷರಗಳ ಕಾಗುಣಿತ. ತಾ ಗ್ರೂಪ್. ತ ತ, ತಿ ತೀ, ತು ತೂ, ತೃ, ತೇ ತೇ, ತೈ, ತೋ ತೋ, ತೌ, ತಂ ತಹ. ಥ ಥ, ಥಿ ಥೀ, ಥು ಥೂ, ತೃ, ಥೇ ಥೇ, ಥೈ, ಥೋ ಥೋ, ಥೌ, ಥಂ ತಹ. The the, the ದೀ, ದು ದು, ದೃ, they they, ದೈ, ದೋ ದೋ, ದೌ, ದಂ ದಹ. ಧ ಧ, ಧಿ ಧೀ, ಧು ಧೂ, ದೃ, they ಧೇ, ಧೈ, ದೋ ಧೋ, ದೌ, ದಂ ದಹ. ನ ನ, ನಿ ನೀ, ನು ನೂ, ನೃ, ನೇ ನೇ, ನೈ, ನೋ ನೋ, now, ನಂ ನಃ. ಈಗ ಪ ವರ್ಗದ ಅಕ್ಷರಗಳ ಕಾಗುಣಿತ. ಪ ಗ್ರೂಪ್ ಲೆಟರ್ಸ್. ಓಕೆ, ಪ, ಫ, ಬ, ಭ, ಮ. These are all ಪ ಗ್ರೂಪ್ ಲೆಟರ್ಸ್. ಪ ವರ್ಗದ ಅಕ್ಷರಗಳು. ಪ ಪ, ಪಿ ಪಿ, ಪು ಪೂ, ಪೃ, ಪೇ ಪೇ, ಪೈ, ಪೋ ಪೋ, ಪೌ, ಪಂ ಪಹ. ಫ ಫ, ಫಿ ಫಿ, ಫು ಫೂ, ಫೃ, ಫೆ ಫೇ, ಫೈ, ಫೋ ಫೋ, ಫೌ, ಫಂ ಫಹ. ಬ ಬ, ಬಿ ಬಿ, ಬು ಬೂ, ಬೃ, ಬೆ ಬೇ, ಬೈ, ಬೋ ಬೋ, ಬೌ, ಬಂ ಬಹ.
This ಇದು ಬ, ಇದು ಭ, ಅಲ್ಪ ಪ್ರಾಣ ಅಂಡ್ ಮಹಾಪ್ರಾಣ. ಭ ಭ, ಬಿ ಭಿ, ಬು ಭೂ, ಬೃ ಬೆ ಭೆ, ಬೈ ಬೋ ಭೋ, ಬೌ ಭಂ ಬಹ. ಮ ಮಾ, ಮಿ ಮೀ, ಮು ಮೂ, ಮೃ ಮೆ ಮೇ, ಮೈ ಮೊ ಮೋ, ಮೌ ಮಂ ಮಹ. ನಾವು ಯಾ ಇಂದ ಳ ಅಕ್ಷರಗಳ ಕಾಗುಣಿತ. ಯಾ ಇಂದ ಳ ಅಕ್ಷರಗಳ ಕಾಗುಣಿತ. ಫ್ರಮ್ ಯಾ ಟು ಳ. ಓಕೆ. ಯ ಯ, ಇ ಈ, ಯು ಯು, ಋ ಎ ಏ, ಐ ಯೋ ಯೋ, ಯೌ ಯಂ ಯಹ. ರ ರಾ, ರಿ ರೀ, ರು ರು, ಋ ರೇ ರೇ, ರೈ ರೋ ರೋ, ರೌ ರಂ ರಹ. ಲ ಲಾ, ಲಿ ಲೀ, ಲು ಲೂ, ಋ ಲೆ ಲೇ, ಲೈ ಲೋ ಲೋ, ಲೌ ಲಂ ಲಹ. ವ ವಾ, ವಿ ವಿ, ಉ ಊ, ಋ ವೆ ವೇ, ವೈ ಒ ಓ, ಔ ವಂ ವಹ. ಶ ಷ, ಶಿ ಶೀ, ಶು ಶು, ಶೃ ಶೆ ಶೇ, ಶೈ ಶೋ ಶೋ, ಶೌ ಶಂ ಶಃ. ಶ ಷ, ಶಿ ಶೀ, ಶು ಶು, ಶೃ ಶೆ ಶೇ, ಶೈ ಶೋ ಶೋ, ಶೌ ಶಂ ಶಃ. ಸ ಸಾ, ಸಿ ಸೀ, ಸು ಸು, ಸೃ ಸೆ ಸೇ, ಸೈ ಸೋ ಸೋ, ಸೌ ಸಂ ಸಹ. ಹ ಹಾ, ಹಿ ಹೀ, ಹು ಹೂ, ಹೃ ಹೆ ಹೇ, ಹೈ ಹೋ ಹೋ, ಹೌ ಹಂ ಹಹ. ಳ ಳ, ಳಿ ಳೀ, ಳು ಳು, ಋ ಳೆ ಲೇ, ಲೈ ಲೋ ಲೋ, ಲೌ ಲಂ ಲಹ. ಓಕೆ. ಸೊ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you for watching this video.